ಚಾಮರಾಜನಗರ ಜಿಲ್ಲೆ ಹುಲಿಗಳ ಸಾವಿನ ಸುದ್ದಿ ಇಡೀ ರಾಜ್ಯವನ್ನು ಬೆಚ್ಚಿ ಬೀಳಿಸಿತ್ತು. ಮತ್ತು ಈಗಲೂ ಕೂಡ ಈಗ ಒಂದು 4 ದಿನ ಆಗಿದೆ ಆ ಘಟನೆ ನಡೆದು, ಈಗಲೂ ಕೂಡ ಆ ಹುಲಿಗಳು ಕಣ್ಮುಂದೆ ಬಂದರೆ ಆ ಸತ್ತಿರುವಂಥ ಹುಲಿಗಳ ಆ ಚಿತ್ರಗಳು ಒಂಥರ ಭಯ ಅನಿಸುತ್ತೆ, ಒಂಥರ ಬೇಸರ ಅನಿಸುತ್ತೆ. ಅದೇ ಥರದಂಥ ಒಂದು ಸುದ್ದಿ ಬಂದಿದೆ. ಈಗಾಗಲೇ ಸುಮಾರು ಜನ ಅದು ಬೇರೆ ಬೇರೆಯವರ ಸ್ಟೇಟಸಲ್ಲಿ, ಸಾಮಾಜಿಕ ಜಾಲತಾಣಗಳಲ್ಲಿ, ಸುದ್ದಿಯಲ್ಲಿ, TV ಅಥವಾ ಪೇಪರ್ಗಳಲ್ಲಿ ಎಲ್ಲ ನೀವು ನೋಡಿರ್ತೀರ. ಕಗ್ಗಲಿಪುರ ಅರಣ್ಯ ಇಲಾಖೆಯ ಸಿಬ್ಬಂದಿ ಮತ್ತು ಅರಣ್ಯ ಅಪರಾಧ ನಿಯಂತ್ರಣ ಕೋಶದ ಸಿಬ್ಬಂದಿ ಜಂಟಿಯಾಗಿ ಕಾರ್ಯಾಚರಣೆ ನಡೆಸಿ ಒಬ್ಬ ಕಿರಾತಕನನ್ನು ಹಿಡಿತಾರೆ. ಆತನ ಕೊಟ್ಟ ಮಾಹಿತಿ ಮೇರೆಗೆ ಅವನಲ್ಲಿ ಸಿಕ್ಕದ್ದು ಮತ್ತು ಅವನನ್ನು ವಿಚಾರಣೆಗೆ ಒಳಪಡಿಸಿ ಅವನು ಬೇರೆ ಕಡೆ ಒಂದು ಶೆಡ್ಡಲ್ಲಿ ಸಿಕ್ಕಿರುವಂಥ ಮಾಂಸ 74 kg, ಅದರಲ್ಲಿ 9 ಜಿಂಕೆಗಳನ್ನು ಹೊಡೆದಿದ್ದಾರೆ, ಒಂದು ಹಂದಿಯನ್ನು ಹೊಡೆದಿದ್ದಾರೆ. ನೋಡಿ, ಈ ಘಟನೆ ಏನಪ್ಪ ಅಂತಂದರೆ, ಅಧಿಕಾರಿಗಳ, ಸಿಬ್ಬಂದಿ, ಸಚಿವರ ಸೂಚನೆ ಕಾರ್ಯಾಚರಣೆ ನಡೆಸಿ ಆ ಬೆಂಗಳೂರು ನಗರ ಅರಣ್ಯ ವಿಭಾಗದ ಸಿಬ್ಬಂದಿ ಮತ್ತು ಜಾಗೃತ ದಳ ಅಲ್ಲ, ಅದು ಜಾಗೃತ ದಳ ಅರಣ್ಯ ಸಂಚಾರ, ಅರಣ್ಯ ಅಪರಾಧ ನಿಯಂತ್ರಣ ಕೋಶ ಅದು, ಅವರು ಸೇರಿಕೊಂಡು ಬನ್ನೇರುಘಟ್ಟ ನೈಸ್ ರಸ್ತೆ ಜಂಕ್ಷನ್ ಬಳಿ KA 5 AG 1302 ಸಂಖ್ಯೆಯ ಕಾರನ್ನು ತಡೆದು ತಪಾಸಣೆ ನಡೆಸಿದಾಗ ಕಾರಿನಲ್ಲಿ 4 ಸತ್ತ ಚುಕ್ಕೆ ಜಿಂಕೆ ಸಿಕ್ತು ಅಂತೆ. ಮೃತ ಕಾಡು ಹಂದಿ ಹೊಂದಿತ್ತು. ಇದನ್ನು ಪತ್ತೆ ಮಾಡಿ ಪ್ರತಾಪನನ್ನು ಬಂಧಿಸಿದರು. ಆ ವಿಚಾರಣೆ ವೇಳೆ CK ಪಾಳ್ಯದ ಶೆಡ್ನಲ್ಲಿ ಮತ್ತಷ್ಟು ಜಿಂಕೆಗಳ ಮೃತದೇಹ ಮತ್ತು ಮಾಂಸ ಇರುವ ಬಗ್ಗೆ ಆತ ಹೇಳ್ದ. ಅಲ್ಲಿಂದ ಅಲ್ಲಿ ಹೋಗಿ ದಾಳಿ ಮಾಡಿದ್ದಾರೆ. ಅಲ್ಲಿ ಹೋಗಿ ಬೈಕು, ಒಂದು ಕಾರು, ಆಮೇಲೆ ಕಾಡು ಹಂದಿ ಮಾಂಸ, ಜಿಂಕೆ ಮಾಂಸ ಎಲ್ಲ ಮತ್ತೆ ಅಲ್ಲಿ ವಶಪಡಿಸ್ಕೊಂಡಿದ್ದಾರೆ. ಒಂದು 74 kg total, 74 kg, ಒಂದು ಡಬಲ್ ಬ್ಯಾರೆಲ್ ಗನ್ನು, ಇನ್ನೊಂದು ಸಿಂಗಲ್ ಬ್ಯಾರೆಲ್ ಗನ್ನು, ಮತ್ತು ಕಾರ್ಟ್ರಿಡ್ಜ್ಗಳು ಅದಕ್ಕೆ ಯೂಸ್ ಮಾಡುವಂಥದ್ದು, ಇವನ್ನೆಲ್ಲ ವಶಪಡಿಸ್ಕೊಂಡಿದ್ದಾರೆ. ಅಲ್ಲಿ ಒಂದು ಶೆಡ್ ಮಾಲೀಕ ಭೀಮಪ್ಪ ಅಂತ, ಅಲ್ಲಿ ಒಂದು 2 ಜನ ಸಹಚರರು ಬಾಲರಾಜು, ರಮೇಶ್ ಅಂತ, ಅವರು ಅಬ್ಸ್ಕ್ಯಾಂಡ್ ಆಗಿದ್ದಾರೆ. ಈಗ ಎಲ್ಲಿ ಹೋಗ್ತಾರೆ ಸಿಗ್ತಾರೆ, ಎಲ್ಲಿ ಊರು ಬಿಟ್ಟು ಹೋಗ್ತಾರೆ ಸಿಗ್ತಾರೆ. ಅಥವಾ ನನಗೆ ಗೊತ್ತಿರೋಂಗೆ ಮೂವರನ್ನ ಈಗಾಗಲೇ ಅರೆಸ್ಟ್ ಮಾಡಿದ್ದಾರೆ ಅಂತ. ಆದರೆ ಇವರು ಅರಣ್ಯ ಇಲಾಖೆಯವರು ಒಂದೇ ಅಂತ ಹೇಳ್ತಾರೆ. ಅಂದರೆ ಇನ್ನಿಬ್ಬರನ್ನ ವಿಚಾರಣೆ ನಡೆಸ್ತಿರ್ತಾರೆ. ಅವರು ಹೌದೋ ಇಲ್ಲೋ ಅದರ ಆಧಾರದ ಮೇಲೆ ಅವ್ರನ್ನ ಪ್ರೊಡ್ಯೂಸ್ ಮಾಡಬೇಕಾಗತ್ತೆ ಕೋರ್ಟ್ಗೆ. ಸದ್ಯಕ್ಕೆ ಇವನು ಪ್ರತಾಪ್ ಅನ್ನೋವನ್ನ ಈಗ JC ಮಾಡಿದ್ದಾರೆ ಅಂತ ನಮಗಿರುವಂಥ ಮಾಹಿತಿ. ಹೆಂಗೆ ಇವರೆಲ್ಲ ಮಾಡ್ತಾರೆ? 72 74 kg ಆ ಒಂದು ಕಗ್ಗಲಿಪುರ ಅರಣ್ಯ ಕಚೇರಿ ಎದುರುಗಡೆ ಹರಡ್ಕೊಂಡ್ಬಿಟ್ಟು ಆ ಜಿಂಕೆಗಳನ್ನೆಲ್ಲ ಹಾಕೊಂಡಿದ್ದಾರೆ. ಆ ಜಿಂಕೆಗಳನ್ನ ನೋಡಿದ್ರೆ ಈ ಜೂ ಅಲ್ಲಿ ಮಲಗಿರುವಂಥ ಜಿಂಕೆಗಳನ್ನ ನೋಡ್ದಂಗೆ ಅನಿಸ್ತಿತ್ತು. ಅಷ್ಟು ಭಯಾನಕವಾಗಿ ಇತ್ತು. ಅವುಗಳನ್ನ ಅಷ್ಟು ಗುಡ್ಡೆ ಹಾಕೊಂಡಿದ್ದಾರೆ ಮಾಂಸವನ್ನು. ನಾನು ಈಗ ಸದ್ಯಕ್ಕೆ ಈ ಥರ ಅಂದರೆ ಸ್ವಲ್ಪ ಹಿಂದೆ ಅಂತಂದರೆ ನನಗೆ ನೆನಪಿಲ್ಲ ಇಷ್ಟು ಪ್ರಮಾಣದ್ದು ಎಲ್ಲಾದರೂ ಹಿಡಿದಿದ್ರ ಅಂಥೇಳಿ. ಮತ್ತು ಬೆಂಗಳೂರಲ್ಲಿ ಈ ವೀಕೆಂಡು ಈ ಥರದ್ದು ಕಾಡು ಪ್ರಾಣಿಗಳ ಮಾಂಸದ ಸೇಲ್ ಭರ್ಜರಿಯಾಗಿ ನಡೆಯೋದಂತೂ ಹೌದು. ಅದು ಈಗಾಗಲೇ ಸಾಕಷ್ಟು ತಂಡಗಳನ್ನು ಅದರ ನೆಟ್ವರ್ಕನ್ನು ಭೇದಿಸಿದ್ದಾರೆ. ಅದು ಏನು ಮುಗಿಯೋ ಥರನೇ ಕಾಣ್ತಿಲ್ಲ ನೋಡಿ. ಇವನು ಪ್ರತಾಪ್ ಅಂತ ಹೇಳಿ ಇವನೇನು ಅರೆಸ್ಟ್ ಮಾಡಿದಾರಲ್ಲ, ಇವನು ಹೆಂಗೆ ಹಂಟ್ ಮಾಡ್ತಿದ್ದ, ಇವನು ಯಾರಿಗೆ ಸೇಲ್ ಮಾಡ್ತಿದ್ದ, ಆಮೇಲೆ ಈ ಶೆಡ್ಡಲ್ಲಿ ಇರೋದೆಲ್ಲ ಎಲ್ಲಿ ಹೋಗ್ತಿತ್ತು, ಇದಿರೋದು ಫ್ರೆಶ್ ಇರ್ತಿತ್ತಾ, ಯಾವತ್ತು ಹಂಟ್ ಮಾಡ್ತಿದ್ರು, ಇವ್ರದ್ದು ಹೆಂಗೆ ನೆಟ್ವರ್ಕು, ಮತ್ತು ಡಿಸ್ಟ್ರಿಬ್ಯೂಟ್ ಮಾಡೋಕ್ಕೆಲ್ಲ ಜನ ಬೇಕಲ್ಲ, ಹೆಂಗೆ ಏನು ಅಂತ ಸಹಜವಾಗಿ ನಮಗೆಲ್ಲ ಸ್ವಲ್ಪ ಅಚ್ಚರಿ ಅನಿಸುತ್ತೆ ಈ ಘಟನೆ. ಇವಕ್ಕೆಲ್ಲ ಉತ್ತರ ನಮಗೆ ನಾವು ಯಾವ ತಲೆಯಲ್ಲಿ ಓಡ್ತಾ ಇರುತ್ತೆ. ಇವ್ರದ್ದು ಕತೆ ಏನು ಅಂತಂದರೆ, ಇವರೆಲ್ಲ ಹಿಂದಿನ ದಿನ ಹೊಡಿತಾರೆ, ಶನಿವಾರ ಹೊಡಿತಾರೆ. ಇದು ಹಾಗೆ ಆಗಿರೋದು, ಶನಿವಾರನೇ ಹೊಡೆದಿರೋದು ಫ್ರೆಶ್. ಮತ್ತೇನು ಇದೇನು ಇಟ್ಟಿದ್ದಲ್ಲ, ಇದು ಏನು ಫ್ರಿಜ್ಜಲ್ಲಿ ಇಡಲ್ಲ ಇದೆಲ್ಲ. ಶನಿವಾರ ಹೊಡೆದರೆ ಭಾನುವಾರ ತಗೊಬಂದ್ಬಿಟ್ಟು ಇಲ್ಲಿ ಸೇಲ್ ಮಾಡ್ತಾರೆ. ಹೆಂಗೆ ಸೇಲ್ ಮಾಡ್ತಾರೆ? ಆ ನೋಡಿ, ಆ ಕವರಲ್ಲಿ ಕಟ್ಟಿದ್ದಾರೆ ಸಣ್ಣ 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 ಪೊಟ್ಟಣ. ಡಿಸ್ಟ್ರಿಬ್ಯೂಟ್ ಮಾಡೋಕ್ಕೆ ಇವ್ರಿಗೆ ಹುಡುಗರು ಇರ್ತಾರೆ. 2,000-2,500 ರೂಪಾಯಿ ಕೆಜಿ ಮಾರ್ತಾರೆ ಅವರು ಜಿಂಕೆ ಮಾಂಸವನ್ನು. ಇಲ್ಲಿ ಅಪಾರ್ಟ್ಮೆಂಟು, PG ಹುಡುಗರು, ಇವ್ರಿಗೆ ಗೊತ್ತಿರೋ ಮನೆಗಳು, ಏನೋ ನಮ್ಮ ಇವರೆಲ್ಲ ನಮ್ಮ ಸ್ನೇಹಿತರು ಹೇಳ್ತೀರಿ ಯಾರೋ ಅಧಿಕಾರಿಗಳು ಇರ್ತಾರೆ ಅಂತ. ಈ ಇರ್ಬೋದು, ಅಧಿಕಾರಿಗಳು ತಿನ್ನಬಾರ್ದು, ಅಧಿಕಾರಿಗಳು ಇರ್ಬೋದು, ಸಣ್ಣ ಪುಟ್ಟ ರಾಜಕೀಯ ಮುಖಂಡರುಗಳು ಇರ್ಬೋದು, ಎಲ್ಲ ಒಟ್ಟು ಪ್ರಭಾವಿಗಳು ಅಂತ ಹೇಳ್ಬೋಣ ಎಲ್ಲರೂ. ಈ ದಂಧೆಯಲ್ಲಿ ಬಹಳಷ್ಟು ಇವರು ಇನ್ನೂ ಶೋಧನೆ ಮಾಡಬೇಕಿದೆ. ಸದ್ಯಕ್ಕೆ ಇದು ತನಿಖಾ ಹಂತದಲ್ಲಿ ಇರೋದ್ರಿಂದ ನಾವು ಹೇಳೋಂಗಿಲ್ಲ, ಅವರು ಹೇಳೋಂಗಿಲ್ಲ. ಒಟ್ಟಿನಲ್ಲಿ ಇವರು ಈ ಥರ ಹುಡುಗರನ್ನ ಇಟ್ಬಿಟ್ಟೆ ಡಿಸ್ಟ್ರಿಬ್ಯೂಟ್ ಮಾಡ್ತಿದ್ರು ಈ ಸಣ್ಣ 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 ಕವರ್ಗಳಲ್ಲಿ. ಮತ್ತು ಹೆಂಗೆ ಯಾವ್ದಾದ್ರು ಮಾಂಸ ನೋಡಿ, ಬಹಳ ಇನ್ನೊಂದು ಯೋಚನೆ ಶುರುವಾಗುತ್ತೆ, ಯಾವ್ದಾದ್ರು ಬೇರೆ ಮಾಂಸ ಕೊಟ್ಬಿಟ್ರೆ ಮಾಂಸ ಬೇಕಲ್ಲ, ಮತ್ತೆ ಈ ಕಾಲು ಅದು ಇದು ಅಂತೇಳಿ ಇಲ್ಲ ಫೋಟೋ ಕಳಿಸ್ತಿದ್ರಂತ, ಇಲ್ಲಾಂದ್ರೆ ಪ್ರೂಫೇ ಕೊಡ್ತಾರಂತ, ಈಗ ನಾವು ಫ್ರೆಶ್ ಆಗಿ ಜಿಂಕೆ ಮಾಂಸವನ್ನು ಕೊಡ್ತೀವಿ ಅಂತ. ಇಷ್ಟು ಸಿಸ್ಟಮ್ಯಾಟಿಕ್ ಆಗಿ ಈ ಥರದೊಂದು ದಂಧೆ ನಡೆಯುತ್ತೆ ನಗರದಲ್ಲಿ, ಬೆಂಗಳೂರು ಸಿಟಿಯಲ್ಲಿ. ಏನು ಕಗ್ಗಲಿಪುರ ಎಲ್ಲಿದೆ, ಬೆಂಗಳೂರು ಸೌತ್, ಅದನ್ನು ಗೊತ್ತಿರುತ್ತೋ ಇಲ್ಲೋ ನಮಗೆ ಗೊತ್ತಿಲ್ಲ. ಆದರೆ ಈಗ ಯಾರೋ ಕೊಟ್ಟ ಇನ್ಫಾರ್ಮೇಷನ್ ಆಧಾರದ ಮೇಲೆ ನಮ್ಮ ಅಪರಾಧ ನಿಯಂತ್ರಣ ಕೋಶದ ಸಿಬ್ಬಂದಿ ಮತ್ತು ಇವರ ಸಿಬ್ಬಂದಿ ಸೇರ್ಕೊಂಡ್ಬಿಟ್ಟು ಎಷ್ಟೊಂದು ಒಳ್ಳೆ ಪ್ರಕರಣವನ್ನು ಭೇದಿಸಿದ್ದಾರೆ. ಒಳ್ಳೆ ಪ್ರಕರಣ ಅಂತಂದರೆ ಇವನು ಸಿಕ್ಕಿರೋದಂದರೆ ಅವರ ಸಾಹಸಕ್ಕೆ ನಾವು ಒಳ್ಳೇದು ಅಂತ ಹೇಳಬೇಕಷ್ಟೆ. ಈಗ ನೋಡಿದ್ರೆ ಯಾರು ಒಳ್ಳೇದು ಅಂತ ಹೇಳೋದಿಲ್ಲ. ಈ ಥರದೆಲ್ಲ ಬೇಟೆ ಆಡಿಬಿಟ್ರೆ ಈ ಅದೆಲ್ಲ ಕಮರ್ಷಿಯಲ್ ಪರ್ಪಸ್ಗೆ ಅಷ್ಟು ಜಿಂಕೆಗಳನ್ನ ತುಂಬ ಜನರಿಗೆ ಅನಿಸುತ್ತೆ, ಆ ಬನ್ನೇರುಘಟ್ಟ ಆಸ್ಪಾಸಲ್ಲಿ ಅಷ್ಟು ಜಿಂಕೆಗಳನ್ನ ಹೊಡೆದಿದ್ದಾರೆ ಅಂತೇಳಿ. ಎಲ್ಲಿ ಹೊಡೆದ್ರು, ಯಾವ ಸ್ಥಳದಲ್ಲಿ ಹೊಡೆದ್ರು, ಅಷ್ಟು ಜಿಂಕೆಗಳಿದಾವ ನಮ್ಮಲ್ಲಿ ಅಷ್ಟು ಹೆಚ್ಚು ಬಿದ್ದು ಹೋಗಿದಾವ ಅಂತೇಳಿ. ಇವರೆಲ್ಲ ಮತ್ತೆ ಪದೇ ಪದೇ ಈ ಕ್ರೈಮ್ಗಳನ್ನ ಮಾಡ್ತಾ ಇರೋರು, ಈ ಒಂದು ಕ್ರೈಮ್ ಅಲ್ಲ ಇದು ಇವ್ರದ್ದು, ಇವ್ರ ಹಿಂದಿಂದ ಎಲ್ಲ ಸಾಲು ಸಾಲು ಇದಾವಂತೆ, ಅವನ್ನೆಲ್ಲ ಈಗ ಅವ್ರನ್ನ ಇನ್ವೆಸ್ಟಿಗೇಷನ್ ಮಾಡಬೇಕು. ಮತ್ತು ಇವರ ಜೊತೆಗೆ ಮಾಂಸ ಖರೀದಿ ಮಾಡಿದವ್ರಿಗೂ ನಾನು ಹೇಳೋದು, ಇಷ್ಟು ಪ್ರಮಾಣದ ಮಾಂಸವನ್ನು ಯಾರ್ಯಾರು ಖರೀದಿ ಮಾಡ್ತಿದ್ರು, ಯಾರ್ಯಾರು ಅದಕ್ಕೆ ಆರ್ಡ್ರ್ ಕೊಟ್ಟಿದ್ರು, ಯಾರ್ಯಾರು ಇವ್ರನ್ನ ಅಪ್ರೋಚ್ ಮಾಡಿದರು, ಅವರೆಲ್ಲರಿಗೂ ಶಿಕ್ಷೆ ಆಗಬೇಕು. ಈ ತಿನ್ನೋದು ಶಿಕ್ಷೆ ಅಲ್ವಾ? ಈಗ ಅವನು ಹೊಡೆದಿದ್ದಾನೆ ಹೌದು ನಿಜ, ಅವನೇನು ಕುರಿ ಮಾಂಸ ಅಂತ ಏನು ಮಾರ್ತಿಲ್ವಲ್ಲ, ಇವ್ರಿಗೆ ಅಷ್ಟು ನಾಲೆಡ್ಜ್ ಇರಲ್ವಾ? ಹಾಗಾಗಿ ಈಗ ಅದೊಂದು ನನ್ನ ಪ್ರಕಾರ ಅರಣ್ಯ ಇಲಾಖೆ ಸಿಬ್ಬಂದಿ ಮಾಡಿದರೆ ಅಥವಾ ಅರಣ್ಯ ಸಚಿವರು ಅದನ್ನು ನಿರ್ದೇಶನ ಕೊಟ್ಟರೆ ಇದು ಬಹಳ ದೊಡ್ಡ ಪ್ರಕರಣ ಆಗುತ್ತೆ. ಅದು ಹುಲಿಯಷ್ಟೇ ಒಂದು ಭಯಾನಕವಾದಂಥ, ಈಗ ನಾವು ಹುಲಿ ಪ್ರಕರಣವನ್ನು ನೋಡಿದ್ವಿ, ಅದು ಬಿಡಿ, ಆ ಹುಲಿ ಪ್ರಕರಣದದು ಇನ್ನೇನು ಆ ತನಿಖೆ ಅದು ಇನ್ನು ಯಾವ ಥರ ಬೇರೆ ಥರ ಯಾವ ಥರ ಕೌಲು ನಂಗೆ ಕಾಣ್ತಾ ಇಲ್ಲ. ಅದು ಮುಗೀತ ಹೆಚ್ಚು ಕಡಿಮೆ ಆದರೆ ಅದು ಈಗ ಅವನೇನು ಅವನು ಅಕ್ಯೂಸ್ಡ್ ಇದ್ದಾನೆ, ಅಕ್ಯೂಸ್ಡ್ ಎಲ್ಲ ಸರೆಂಡರ್ ಆಗಿದ್ದಾರೆ, ಇನ್ನೂ ಏನು ಮಾಡೋಕ್ಕೆ ಸಾಧ್ಯ ಅದರಲ್ಲಿ? ಆದರೆ ಇದು ಹಂಗಲ್ಲ, ಇಲ್ಲೊಂದು ನೆಟ್ವರ್ಕ್ ಇದೆ. ಇದು ಮಾಂಸಕ್ಕಾಗಿ ಮಾಡುವಂಥ ಕೊಲೆಗಳಾಗಿರೋದ್ರಿಂದ, ಅದು ಮಾಂಸಕ್ಕಾಗಿ ಅವುಗಳನ್ನ ಕೊಲ್ಲೋದ್ರಿಂದ ಇಲ್ಲಿ ನೆಟ್ವರ್ಕ್ ಇದೆ, ಇಲ್ಲಿ ಸಾಕಷ್ಟು ಜನರು ಸಿಗ್ತಾರೆ. ಇದನ್ನು ಬಯಲಿಗೆ ಎಳೆದ್ಬಿಟ್ಟು ಇದಕ್ಕೆ ಅವ್ರನ್ನ ಕರೆಕ್ಟಾಗಿ ಶಿಕ್ಷೆ ಕೊಟ್ಟಿದ್ದಾದರೆ ಈ ಅವೇರ್ನೆಸ್ ಬರುತ್ತೆ ಅವರಿಗೆ. ಇಲ್ಲ ಅಂದರೆ ಈ ಪ್ರತಾಪ್ನ ಯಾರನ್ನ ಒಬ್ಬನ ಕಿರಾತಕನ ಹಿಡ್ಕೊಂಬಂದಿಲ್ಲ, ಅವನು ಇನ್ನು ಯಾವ್ದಾದ್ರು ಬೇಲ್ ತಗೊಂಡು ಹೊರಗಡೆ ಬಂತ ಅಂದರೆ ಇನ್ನೊಂದು ಥರದ ಬ್ಯಾಡ್ ಮೆಸೇಜ್ ಅಷ್ಟೇ ಡಿಪಾರ್ಟ್ಮೆಂಟ್ಗೆ. ಒಟ್ಟಲ್ಲಿ ಇದು ನಾನು ಹೇಳ್ದಂಗೆ ತನಿಖಾ ಹಂತದಲ್ಲಿದೆ. ಈ ತನಿಖಾ ಹಂತದಲ್ಲಿರೋ ಕಾರಣದಲ್ಲಿ ನಾವು ಸಾಕಷ್ಟು ಇದ್ರ ಬಗ್ಗೆ ಮಾತಾಡೋಕ್ಕಾಗೋದಿಲ್ಲ. ಕಗ್ಗಲಿಪುರ ಅರಣ್ಯ ಇಲಾಖೆ ಸಿಬ್ಬಂದಿ ಮತ್ತೊಂದು ಸರಿ ಹೇಳ್ತೀನಿ, ಮತ್ತು ನಮ್ಮ ಅರಣ್ಯ ಅಪರಾಧ ನಿಯಂತ್ರಣ ಕೋಶದ ಸಿಬ್ಬಂದಿ, ಇವರು ಇಬ್ಬರಿಗೂ ಕೂಡ ಯಾರೇ ಅದರಲ್ಲಿ ಭಾಗಿಯಾಗಿದ್ರು ಕೂಡ ನಂಗೆ ಗೊತ್ತೇ ಹಿರಿಯ ಅಧಿಕಾರಿಗಳು ಅವರು ಇವ್ರದ್ದು ಅಂತೇಳಿ ಸೂಚನೆ ಅಂತ ಹಾಕಿರ್ತಾರೆ. ಆಗಲಿ ಅವ್ರ ಸೂಚನೆನೋ ಅವ್ರ ಸಲಹೆನೋ. ಅಲ್ಲಿ ಆ್ಯಕ್ಚುಲಿ ರವೀಂದ್ರ ಕುಮಾರ್ ಅಂತೇಳಿ DCP ತುಂಬ ಒಳ್ಳೆಯ ಆಫೀಸರು ಅವರೆಲ್ಲ ಸೇರಿಬಿಟ್ಟು ಒಂದಿಷ್ಟು ಒಳ್ಳೆ ಕಾರ್ಯಾಚರಣೆ ಮಾಡಿದ್ದಾರೆ. ನಮಗೆ ನಿಜವಾಗ್ಲೂ ಖುಷಿ ಆಗಿದೆ. ಧನ್ಯವಾದಗಳು.